ಪ್ರಿಯಾಂಕ್ ಖರ್ಗೆ ಅವರಿಗೆ ಬಂದಿರುವ ಸಂಶಯ ಅದು. ಪತ್ರ ಬರೆದಿದ್ದಾರೆ ಅವರು. ಸರ್ಕಾರದ ಕಡೆಯಿಂದ ಉತ್ತರ ಕೇಳಿದ್ರೆ ಕೊಡ್ಬೋದು, ಅವರನ್ನ ಕೊಡ್ತಾರೆ. ಇಂತಿಂತಲ್ಲಿ ಇಂಥ ಘಟನೆಗಳಾಗಿದೆ, RSSನ ಕಾರಣಕ್ಕಾಗಿ ಏನೋ ಸೌಹಾರ್ದತೆಗೆ ಧಕ್ಕೆ ಆದದ್ದು, ಸಾರ್ವಭೌಮತೆಗೆ ಧಕ್ಕೆ ಆದದ್ದು, ಜಾತ್ಯತೀತತೆಗೆ ಧಕ್ಕೆ ಆದದ್ದು ಏನೋ ಒಂದಿರುತ್ತೆ, ಕೊಡ್ತಾರೆ. ಅವಾಗ ಕ್ರಮ ಕೈಗೊಳ್ಳುತ್ತೆ. ಯಾಕಿಷ್ಟು ಅವಸರ ಅಂತ.
ಇದಕ್ಕೆ ಉತ್ತರ ಎರಡು ಪ್ರಶ್ನೆಗಳನ್ನ ರಮೇಶ್ ಅವರನ್ನು ಫಸ್ಟ್ ಕೇಳ್ತೀನಿ. ಅವ್ರ ಪ್ರಕಾರ ಸಂಘದಲ್ಲಿ ಅನೈತಿಕ, ಜಾತ್ಯತೀತತೆಗೆ ಧಕ್ಕೆ ಆಗುವಂತಹ ಚಟುವಟಿಕೆಗಳು ನಡೀತಿದೆ ಅಂತ ಅವ್ರಿಗೆ ಅನ್ಸಿರಬಹುದು ಅಂತ ರಮೇಶ್ ಅವ್ರಿಗೆ ಏನ್ ಅನ್ಸಿದೆ ಅನ್ನೋದನ್ನು ಒಂದ್ಸಲ ಅವ್ರು ಉತ್ತರ ಕೊಡ್ಲಿ ಎಲ್ಲರ ಮುಂದೆನೂ. ಅದು ಒಂದು ಭಾಗ. ಇನ್ನು ನೀವು ಕೇಳಿರುವ ಪ್ರಶ್ನೆಗೆ ಉತ್ತರ ಅಜಿತ್ ಅವರೇ, ಏನಾಗಿದೆ ಅಂತಂದ್ರೆ ಸಂಘ 100ನೇ ವರ್ಷಕ್ಕೆ ಬರ್ತಿದೆ. ಇವರು 3 ಬಾರಿಯೂ ಕೂಡ ಸಂಘಕ್ಕೆ ನಿಷೇಧ ಹಾಕಬೇಕು, ಸಂಘವನ್ನು ನಾವು ಏನು ತುಳಿಬೇಕು ಅಂತಂತ ಹೇಳಿ ಯೋಚನೆ ಮಾಡಿದ್ದು ಸಂಘ ಮತ್ತಷ್ಟು ಹೆಮ್ಮರವಾಗಿ ಬೆಳೀತಾ ಹೋಗ್ತಾ ಇದೆ. ಯಾಕೆ ಬೆಳೀತಾ ಇದೆ ಸಂಘ? ಯಾಕಂತಂದ್ರೆ ಒಂದೇ ಧ್ಯೇಯ ಸಂಘದ್ದು, ವ್ಯಕ್ತಿ ನಿರ್ಮಾಣ, ವ್ಯಕ್ತಿ ನಿರ್ಮಾಣದಿಂದ ಸಮಾಜ ನಿರ್ಮಾಣ, ಸಮಾಜ ನಿರ್ಮಾಣದಿಂದ ಸಮಗ್ರ ನಿರ್ಮಾಣ. ಇದು ಒಂದು ಧ್ಯೇಯವಾಕ್ಯ ಸಂಘದ್ದು. ಅದು ಕಾಂಗ್ರೆಸ್ಸಿಗೆ ಬೇಸಿಕಲಿ ತಡ್ಕೊಳ್ಳಿಕ್ಕೆ ಆಗದೇ ಇರುವಂತಹ ಸ್ಥಿತಿ. ಇಷ್ಟೋ ತನಕ ರಮೇಶ್ ಅವರು ಮತ್ತೊಂದು ಮಾತು ಹೇಳಿದ್ರು, I appreciate it. ಏನ್ ಹೇಳಿದ್ರು? ಆ ಪತ್ರ ಏನಿದೆಯಲ್ಲ ಸಮಗ್ರವಾಗಿ ಅದನ್ನು ಓದೋಣ, ಅದರ ಬಗ್ಗೆ ಚರ್ಚೆ ಆಗ್ಲಿ ಅಂತಂದು ಹೇಳಿ ಆ ದೊಣ್ಣೆಯ ಬಗ್ಗೆ ಒಂದು ಸುಮಾರು ಉಲ್ಲೇಖಗಳನ್ನ ಮಾಡ್ತಾ ಅವ್ರು ಅದನ್ನ ಹಿಡ್ಕೊಂಡು ಹೋಗಿದ್ದಾರೆ, ಅದನ್ನ ಪಬ್ಲಿಕ್ ಪ್ರಿಮೈಸಸ್ ಅಲ್ಲಿ ಮಾಡಬಾರ್ದಾಗಿತ್ತು ಅಂತಂದು ಹೇಳಿ. ನಾನು ಇಷ್ಟೇ ಕೇಳೋದು, ಪ್ರಿಯಾಂಕ್ ಖರ್ಗೆ ಅವರಾಯ್ತು, ರಮೇಶ್ ಅವರಾಯ್ತು, ಇವರೆಲ್ಲ ಕಾನೂನನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡವ್ರು. ಒಮ್ಮೆ ಆರ್ಮ್ಸ್ ಆಕ್ಟ್ಗೆ ಹೋಗ್ಬಿಟ್ಟು ಅದರೊಳಗೆ ಪೊಲೀಸ್ ಪ್ರೊಟೆಕ್ಷನ್ ಬೇಕಾ, ಪೊಲೀಸ್ ಪರ್ಮಿಷನ್ ಬೇಕಾ ದೊಣ್ಣೆಗೆ ಅನ್ನುವುದನ್ನ ಅವ್ರು ಓದ್ಬಿಟ್ಟು ಹೇಳ್ಬಿಡ್ಲಿ. ಪಬ್ಲಿಕ್ ಪ್ರಿಮೈಸಸ್ ಅನ್ನ ಯಾರು ಉಪಯೋಗಿಸಬಹುದು, ಯಾರು ಉಪಯೋಗಿಸಬಾರ್ದು ಅಂತಂದು ಹೇಳಿ ಇದೆಯಲ್ಲ, ಅದನ್ನು ಕೂಡ ಕಾನೂನಾತ್ಮಕವಾಗಿ ಓದ್ಬಿಟ್ಟು ಹೇಳ್ಬಿಡ್ಲಿ.
ಹಲೋ ಏ ಸುಸ್ಮಿ, ಕೇಳಿಸ್ಕೊ.
ಈ ರೀತಿ ಚರ್ಚೆಗೆ ನಾವು ಚರ್ಚೆಯನ್ನೇ ಮಾಡೋದಿತ್ತು ಅಂದ್ರೆ ಕೂತ್ಕೊಂಡು ಚರ್ಚೆಯನ್ನು ಮಾಡೋಣ, ಅಬ್ಸಲ್ಯೂಟ್ಲಿ ಚರ್ಚೆಯನ್ನ ಮಾಡೋಣ, ಆದರೆ ಸರಿಯಾಗಿ ಚರ್ಚೆಯನ್ನು ಮಾಡೋಣ.
ಅಲ್ರಿ ಕ್ಷಮಾ ಮೇಡಮ್,
ಅದ್ರ ಬದಲು ಇವರು ಯಾವುದನ್ನೋ ಒಂದನ್ನ ಅಂದ್ರೆ
ಕ್ಷಮಾ ಮೇಡಮ್, ಪ್ರಶಾಂತ್ ನಾಥ್ ಅವ್ರು ಮಾತಾಡ್ತಿದ್ದಾರೆ.
ಕ್ಷಮಾ
ಒಂದೇ ನಿಮಿಷ, ಒಂದೇ
ವಿಷಯವನ್ನ ಬಿಟ್ಟು
ಮೇಡಮ್ ಅವರೇ,
ನಿಮಿಷ.
ವ್ಯಕ್ತಿಗಳ ವಿಷಯಕ್ಕೆ ಹೋಗಬಾರ್ದು.
ಕ್ಷಮಾ ಮೇಡಮ್ ಅವರೇ, ಈಗ ಪ್ರಿಯಾಂಕ್ ಖರ್ಗೆ ಆಗಲಿ ಯಾರೇ ಆಗಲಿ ರಮೇಶ್ ಬಾಬು ಅವರಾಗಲಿ ತಮ್ಮ ವಿಚಾರಗಳನ್ನು ತಮ್ಮ ಅಭಿಪ್ರಾಯಗಳನ್ನು ಪತ್ರದ ಮೂಲಕ ಹೇಳ್ತಕ್ಕಂಥದ್ದು ಅವರ ಹಕ್ಕು. ಈಗ ಅದನ್ನು ಹೇಳಬೇಡ್ರಿ ಅಂತ ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಿರುವಾಗ ಅವ್ರು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ 1, 2, 3 ಪಾಯಿಂಟ್ಗಳನ್ನು ನಾವು ಹೇಳಿದ್ದೀವಿ. ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ತರ್ತೀರಿ, ಕೋಮುವಾದಿ ಶಕ್ತಿಗಳಾಗಿ ಪರಿವರ್ತಿತಗೊಂಡಿದ್ದೀರಿ, ಶಾಂತಿ ಸಹಬಾಳ್ವೆಗೆ ನಿಮ್ಮಿಂದ ಧಕ್ಕೆ ಇದೆ. ಹೀಗಿರುವಾಗ ಈಗ ಅವ್ರು ಯಾಕೆ ಪತ್ರ ಬರೆದ್ರು ಅಂತಕ್ಕಂಥದ್ದನ್ನು ಸರ್ಕಾರ ನಾಳೆ ಏನು ಕ್ರಮ ತೆಗೆದುಕೊಂಡ್ರೆ ಆಗ ಅದನ್ನು ಪ್ರಶ್ನೆ ಮಾಡ್ತಕ್ಕಂಥದ್ದು. ಈಗ ಒಬ್ಬ ಪ್ರಿಯಾಂಕ್ ಖರ್ಗೆ ಒಬ್ಬ ವ್ಯಕ್ತಿಯಾಗಿ ಪತ್ರ ಬರೆದಿದ್ದಾರಪ್ಪ, ಮಂತ್ರಿಯಾಗಿ ಬಿಟ್ಬಿಡಿ. ಹಾಗಿರುವಾಗ RSSನ ಪ್ರತಿಕ್ರಿಯೆ ಅದಕ್ಕೇನು?
ಒಂದು ಪರ್ಮಿಟ್ ಮಾಡಿದ್ರೆ, ಯಾಕೆಂದರೆ ಅವ್ರು ನನ್ನ ಪ್ರಶ್ನೆ ಹಾಕಿರೋದ್ರಿಂದ,
ಪ್ರಶಾಂತ್ ಅವರೇ, ಮೊದಲನೇದಾಗಿ
ಒಂದೇ ನಿಮಿಷ ಕ್ಷಮಾ ಮೇಡಮ್, ಒಂದೇ ನಿಮಿಷ ಕ್ಷಮಾ ಮೇಡಮ್, ಒಂದು ನಿಮಿಷ. ಎಸ್ ಎಸ್
ನನಗೆ ಅವರು ಪ್ರಶ್ನೆ ಕೇಳಿದ್ರಿಂದ
ಸಂಘದ
ಅಲ್ಲ ಅಲ್ಲ ಅಲ್ಲ, ಆ ಪ್ರಶ್ನೆಗೆ ಉತ್ತರ ಕೊಡೋದಾರು ಬರ್ತೀನಿ, ಆ ಪ್ರಶ್ನೆಗೆ ಉತ್ತರ ಕೊಡೋದಾರು ಬರ್ತೀನಿ.
ನಾನು ಒಂದು ಭಾಳ ಸ್ಪಷ್ಟವಾಗಿ ಇಲ್ಲ,
ಪ್ರಶಾಂತ್ ನಾಥ್ ಫಸ್ಟ್ ಉತ್ತರ ಕೊಡಲಿ. ಎಸ್, ಕ್ಷಮಾ ಅವರು, ಕ್ಷಮಾ ಮೇಡಮ್ ಮಾತಾಡಿ.
ಪ್ರಶಾಂತ್ ಅವರೇ, ಈಗ ಕೇಳಿರುವ ಪ್ರಶ್ನೆಗೆ ಉತ್ತರವನ್ನ ಕಾರ್ಯದಲ್ಲಿ ಕೊಡ್ತಾನೆ ಇದೆ ಸಂಘ. ಯಾವಾಗಿಂದ ಕೊಡ್ತಾ ಇದೆ? ಸುಮಾರು 47ರಲ್ಲಿ ತೊಂದರೆ ಆಯ್ತಾ? 47 ಪ್ರತಿಯೊಂದು ಹೇಳ್ತಾ ಹೋಗೋಣ. 47ರಲ್ಲಿ ಪಂಜಾಬ್ನಲ್ಲಿ ತೊಂದರೆ ಆದಾಗ ಮೊದಲು ಹೋಗಿದ್ದಂಥದ್ದು RSSನವರು. ಹೋಗಿ ಅಲ್ಲಿಯ ಮಹಿಳೆಯರನ್ನ ಎಲ್ಲರನ್ನು, ಅಂದ್ರೆ ಅಲ್ಲಿಯ ಸಂತ್ರಸ್ತರನ್ನ ರಕ್ಷಿಸಿದ್ದು RSSನವರು. ಅದರ ಬಗ್ಗೆ ಯಾರು ಬರೀತಾರೆ? ಅಲ್ಲಿಯ ಒಬ್ರು ಪ್ರೊಫೆಸರ್ AN ಬಾಲಿ ಅವರು now it can be told ಅನ್ನುವಂತಹ ಪುಸ್ತಕದಲ್ಲಿ ಅವರು ಬರೀತಾರೆ ಸಂಘ ಈ ರೀತಿ ಕೆಲಸ ಮಾಡ್ತು ಅಂತ. 47 1950 ಅಸ್ಸಾಂ ಭೂಕಂಪ, ಸಂಘ ಅಲ್ಲಿತ್ತು ಕೆಲಸ ಮಾಡ್ಲಿಕ್ಕೆ. 72ರಿಂದ 73 ಮಹಾರಾಷ್ಟ್ರದಲ್ಲಿ ಸುಮಾರು 4500 ಹಳ್ಳಿಗಳಲ್ಲಿ ಆದಂತಹ ಕ್ಷಾಮ. ಆ ಕ್ಷಾಮಕ್ಕೆ ಆಗ ನಮ್ಮ ಕಾರ್ಯಕರ್ತರು, ನಮ್ಮ ಸಂಘದ ಸ್ವಯಂ ಸೇವಕರು ಸೇವೆಗೆ ಅಂತಂತ ಹೇಳಿ ಅಲ್ಲಿದ್ರು. 66ರಲ್ಲಿ ಬಿಹಾರದಲ್ಲಾದಂತಹ ಭೀಕರ ಕ್ಷಾಮ, ಬರಗಾಲ, ಆ ಬರಗಾಲದಲ್ಲೂ ಕೂಡ ಸಂಘದ ಸ್ವಯಂ ಸೇವಕರಿದ್ರು. 77ಕ್ಕೆ ಚಂಡಮಾರುತ ಆಗಿದ್ರು, ಸುನಾಮಿ ಆಗಿದ್ರು. 79 ಮೋರ್ಬಿ ಅಣೆಕಟ್ಟು ದುರಂತ ಆಗಿದ್ರು, ರೈಲು ದುರಂತ ಆಗತ್ತೆ 87ರಲ್ಲಿ ಆಗಿದ್ರು.
ಕ್ಷಮಾ ನರಗುಂದವರೇ,
ಏ ತಿಳ್ಕಳಿ.
ಈ ರೀತಿ ಸಂಘ ಇಡೀ ಸಮಾಜವನ್ನ ತನ್ನದು ಅಂತಂದು ಹೇಳಿ ತಗೊಂಡು ಹೋಗಿರುವಂಥದ್ದು.
ಪಟ್ಟಿ ದೊಡ್ಡದಾಗುತ್ತೆ. What is the point you are going to make? ಹೌದು, ಸಾಮಾಜಿಕ ಕಾರ್ಯಗಳನ್ನು ಮಾಡಿದ್ದಾರೆ. ಆ ರೀತಿ ಸಾಮಾಜಿಕ ಕಾರ್ಯಗಳನ್ನು ಮಾಡುವಂತ ಅನೇಕ ಸಂಘಗಳಿರಬಹುದು.
The point is, ಹೌದು, ಸಾಮಾಜಿಕ ಕಾರ್ಯವನ್ನ ಮಾಡ್ತಾ ಇರುವಂತಹ ಸಂಘ ಸಮಾಜವನ್ನ ಒಟ್ಟುಗೂಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದೆಯಲ್ಲ, ಅದು 100ನೇ ವರ್ಷಕ್ಕೆ ಬಂದಾಗ ಇಡೀ ಸಮಾಜ ಒಂದಾಗ್ತಿರೋದಕ್ಕೋಸ್ಕರ ಅಲ್ಲಿ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಅವರಿಗೆ ಪೊಲಿಟಿಕಲಿ ಅದನ್ನ ತಡ್ಕೊಳ್ಳಿಕ್ಕೆ ಆಗ್ತಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಇದಾಗ್ತಾ ಇರುವಂಥದ್ದು. ಇನ್ನು ಉತ್ತರ ನೀವು ಕೇಳ್ತಾ ಇದ್ದೀರಲ್ಲ, ಅದಕ್ಕೆ ನಾ ಹೇಳ್ತಾ ಇರುವಂಥದ್ದು ಅಂದ್ರೆ ಸಂಘದ ಕಾರ್ಯಗಳು ಯಾವ ರೀತಿ ಇದೆ ಅಂತಂದ್ರೆ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಹೋಗ್ಬೇಕಾಗಿರುವಂಥದ್ದು ಸಂಘದ ಕಾರ್ಯ. ಇದನ್ನ ನಾವು ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಅದರೊಳಗೆ ಯಾವುದೇ ರೀತಿಯ ಎರಡು ಮಾತು ಅಥವಾ ಇಲ್ವೇ ಇಲ್ಲ.
ವಿಭಜಕ ಶಕ್ತಿ ಅಂತ ಕರೀತಾರೆ ಅವರು.
ಒಂದು ನಿಮಿಷ ದಯಮಾಡಿ, ಯಾಕೆಂದರೆ ಅವ್ರು ನನಗೆ ಪ್ರಶ್ನೆ ಹಾಕಿರೋದ್ರಿಂದ I have to answer, ಇಲ್ಲ ನಾನು ಮಧ್ಯದಲ್ಲಿ ಇಂಟರ್ಫೇರ್ ಆಗಲ್ಲ.
ವಿಭಜಕ ಶಕ್ತಿ ಅಂತಂತ ಹೇಳಿ ಅವರು ಕರೀತಾರಲ್ಲ, ಅವರ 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 ಲೀಡರ್ಸೇ ಹೇಳಿರುವಂಥದ್ದು. 1934ರಲ್ಲಿ ಮಹಾತ್ಮ ಗಾಂಧಿ ಅವರು ವಾರ್ಧಾಗ್ ಬಂದಿದ್ರು, ಸಂಘದ ಶಾಖೆಯಲ್ಲಿದ್ರು. ನಂತರ 47ರಲ್ಲಿ ಪ್ರಿಸೈಸ್ಲಿ ಹೇಳ್ಬೇಕು ಅಂದ್ರೆ 16ನೇ ಸೆಪ್ಟೆಂಬರ್ 47 ಗಾಂಧೀಜಿಯವರು ಹೇಳ್ತಾರೆ, ಇಂಥ ಸ್ವಯಂ ಸೇವಕ ಸಂಸ್ಥೆ ಖಂಡಿತವಾಗಿಯೂ ಇಂಥ ಧ್ಯೇಯ ಇದ್ದಾಗ ಇದು ಬೆಳೆದೇ ಬೆಳೆಯತ್ತೆ ಅಂತಂತ ಹೇಳಿ ಅವರು ಕೊಟ್ಟಿದ್ದಾರೆ.
ಇವರ ಲೀಡರೇನೆ ನೆಹರು ಅವರು 63ರಲ್ಲಿ ರಿಪಬ್ಲಿಕ್ ಡೇ ಪರೇಡಿಗೆ ಕರೀಲಿಲ್ವಾ? ಆಗ ನಾವು ಚೈನಾ ವಾರ್ನೊಳಗೆ ಮಾಡಿರುವಂಥದ್ದು. ಇದು ಸಂಘದ ಕೆಲಸಗಳು. 100 ವರ್ಷದ ತನಕ ಒಂದು ಮರ ಬೆಳ್ಕೊಂಡು ಹೋಗ್ತಾ ಇದೆ, ಇನ್ನೂ ಬೆಳೀತಾ ಹೋಗ್ತಿದೆ ಅಂತಂದ್ರೆ ಅದರಲ್ಲಿ ಸತ್ವ ಇಲ್ಲದೆ ಬೆಳೆದಿರಲ್ಲ. ಇದು ಮೊದಲನೇದು ನಾವು ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು. ಎರಡನೇದು, ಸಂಘ ಇವರಿಗೆ ಯಾಕೆ ಉತ್ತರದಾಯಿ ಆಗಿರ್ಬೇಕು ಪ್ರಶ್ನೆ. ನಾನು ಅವರಿಗೆ ಅನಿಸ್ತು, ಅವರು ಕೇಳಿದ್ರು, ಸಂಘಕ್ಕೆ ಅನಿಸ್ತು, ಅದು ಕೆಲಸ ಮಾಡ್ಕೊಂಡು ಹೋಗ್ತಾ ಇದೆ. ನಮ್ಮಿಂದ ಉತ್ತರವನ್ನ ಅಪೇಕ್ಷೆ ಪಡುವಂಥದ್ದು ಅಥವಾ ಅವರಿಗೆ ನಾವು ಉತ್ತರವನ್ನ ಕೊಡಬೇಕು ಅನ್ನೋದು. ಪ್ರಿಯಾಂಕ ಖರ್ಗೆ ಅವರು ಒಬ್ಬರು ವ್ಯಕ್ತಿಯಾಗಿ ಪ್ರಶ್ನೆಯನ್ನು ಕೇಳಿದ್ರಲ್ಲ, ಕೇಳ್ಕೊಳ್ಳಿ, ಅದಕ್ಕೆ ಸಂಘ ಉತ್ತರ ಕೊಡಬೇಕು ಅನ್ನುವಂಥ ಅಪೇಕ್ಷೆ ಯಾಕೆ?
ಪ್ರಿಯಾಂಕ್ ಖರ್ಗೆ ಅವರು ಉತ್ತರ ಕೊಡ್ರಿ ಅಂತ ಹೇಳ್ತಾ ಇಲ್ಲ ರೀ ಕ್ಷಮಾ ನರಗುಂದ್ ಅವರೇ. ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಉತ್ತರ ಕೊಡಿ ಅಂತ ಹೇಳ್ತಾ ಇರಲಿಲ್ಲ. ಪ್ರಿಯಾಂಕ್ ಖರ್ಗೆ ಅವರು ಪಬ್ಲಿಕ್ ಡೊಮೇನ್ನಲ್ಲಿ ಅವ್ರು ಬರೆದಿರ್ತಕ್ಕಂಥ ಪತ್ರ ಇರುವಾಗ ನ್ಯಾಚುರಲಿ ಸಂಘದಿಂದ ಕೆಲ ಪ್ರಶ್ನೆಗಳಿಗೆ ಉತ್ತರವನ್ನು ಪಡಿಬೇಕಾಗತ್ತೆ.
ನಿನ್ ಹಳೆ ಪುಂಗಿ ಓದೋದನ್ನ ಸ್ವಲ್ಪ ನಿಲ್ಲಿಸ್ತೀಯಾ?
ಸರ್, ಇದು ಡಿವೇಟ್ ಆಗೋದು ಬೇಡ ದಯಮಾಡಿ. ಅವರು ಒಂದು ಪ್ರಶ್ನೆಯನ್ನು ಹಾಕಿದ್ದಾರೆ.
ಸಂಘ ತನ್ನ ಉತ್ತರಗಳನ್ನ
ಕ್ಷಮಾ ಮೇಡಮ್, ಒಂದೇ ನಿಮಿಷ. ಕ್ಷಮಾ ಮೇಡಮ್, ಒಂದೇ ನಿಮಿಷ, ಒಂದೇ ನಿಮಿಷ ಬರ್ತೀನಿ ನಾನು. ಕ್ಷಮಾ ಮೇಡಮ್, ಎಸ್.
ರಮೇಶ್ ಬಾಬುರವರು, ಪ್ರಿಯಾಂಕ್ ಖರ್ಗೆ ಅವರು ಕಾನೂನು ಬಗ್ಗೆ ಭಾಳಷ್ಟು ತಿಳ್ಕೊಂಡಿದ್ದಾರೆ, ಎಳ್ಳಿನವನ್ನು ಮಾತನ್ನು ಹಾಡಿದ್ದಾರೆ.
ಹೇಳಿ.
ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ವೃತ್ತಿಯಲ್ಲಿ ಅವರು ಸಹ ವಕೀಲರು, ಕ್ಷಮಾ ಮೇಡಮ್ ಅವರು ಸಹ, ನರಗುಂದವರು ಸಹ ಒಬ್ಬ leading advocate in high court. ಅವ್ರ ಬಗ್ಗೆ ಗೌರವ ಇಟ್ಕೊಂಡು ಹೇಳ್ತಾ ಇದ್ದೀನಿ. ನಿಮ್ಮ ಎಂಟೈರ್ ಫ್ಯಾಮಿಲಿ ಸಂಘ ಪರಿವಾರದ ಪರವಾಗಿದ್ದೀರಾ, ನನಗೇನು ಬೇಸರ ಇಲ್ಲ. ಬಟ್ ನಾನು ಒಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರಿಯಾಂಕ್ ಖರ್ಗೆ ಅವರು ಏನು ಕೇಳ್ತಾರೆ, ಅವ್ರಿಗೆ ಯಾಕೆ ನಾವು ಉತ್ತರ ಕೊಡಬೇಕು? ಎಸ್, ಅಗ್ರಿ, ಆಯಿತು, ನೀವು ಕೊಡಿ, ನಿಮ್ಮಿಂದ ನಾವು ಉತ್ತರ ನಿರೀಕ್ಷೆ ಮಾಡಿಲ್ಲ, ಬೇಕು ಇಲ್ಲ ನನಗೆ, ಯಾಕೆ ಸಂಘ ಪರಿವಾರದವ್ರು ಉತ್ತರ ಕೊಡಲ್ಲ. ಕ್ಷಮಾ ಮೇಡಮ್ ಅವರು ದಯಮಾಡಿ ಕ್ಲಾರಿಫೈ ಮಾಡಬೇಕು ಸಾರ್ವಜನಿಕರಿಗೆ, ನೀವು ಸಂಘ ಪರಿವಾರದ ಯಾವ ಪದಾಧಿಕಾರಿಯಾಗಿ ಇವತ್ತು ಮಾತಾಡ್ತಾ ಇದ್ದೀರಾ, ದಯಮಾಡಿ ಸ್ಪಷ್ಟಪಡಿಸಿ. ಎರಡನೇದು, ನೀವು ಸಂಘ ಪರಿವಾರದ ಪರವಾಗಿ ಹೇಳ್ಬೇಕಾದ್ರೆ ಖರ್ಗೆ ಅವ್ರನ್ನ, ಪ್ರಿಯಾಂಕಾ ಅವ್ರನ್ನ ಟೀಕೆ ಮಾಡ್ತೀರೋ, ರಮೇಶ್ ಬಾಬು ಟೀಕೆ ಮಾಡ್ತೀರೋ, ಪ್ರಶ್ನೆ ಅದಲ್ಲ. ಕಾನೂನು ಎಲ್ರಿಗೂ ಒಂದೇ. ನಾವು ಎತ್ತಿರ್ತಕ್ಕಂಥ ಪ್ರಶ್ನೆ ನಿಮ್ಮ ಸಾರ್ವಜನಿಕ ಸೇವೆಯನ್ನು ನಾವು ಎಲ್ಲೂ ಟೀಕೆ ಮಾಡಿಲ್ಲ. ಅದು ನೆಹರೂರವ್ರು ನಿಮ್ಗೆ ಪ್ರಶಂಸೆ ಮಾಡಿದಾರೋ, ಇಂದಿರಾ ಗಾಂಧಿ ಪ್ರಶಂಸೆ ಮಾಡಿದಾರೋ, ಆಯಾ ಕಾಲಕ್ಕೆ ಸಾರ್ವಜನಿಕ ಕೆಲಸ ಮಾಡಿದಾಗ ಎಲ್ಲರೂ ಪ್ರಶಂಸೆ ಮಾಡಿದ್ದಾರೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಇವತ್ತು ನೀವು ಬೇರೆ ಯಾವುದೋ ಒಂದು ಸಂಘಟನೆ, ಉಗ್ರಗಾಮಿ ಸಂಘಟನೆ, ನಾನು ಸಾರ್ವಜನಿಕ ಸೇವೆ ಮಾಡಿಬಿಟ್ಟಿದ್ದೀನಿ, ನನಗೆ ಸರ್ಟಿಫಿಕೇಟ್ ಕೊಡಿ ಅಂದರೆ ಅದು ಬೇರೆ. ಇಲ್ಲಿರ್ತಕ್ಕಂಥದ್ದು ನೀವು ಸಾರ್ವಜನಿಕ ಸೇವೆ ಮಾಡ್ತೀವಿ ಅಂತಲೇ ಅಂಡರ್ಟೇಕಿಂಗ್ ಕೊಟ್ಟು ನಿಮ್ಮಲ್ಲಿದ್ದಂಥ ಬ್ಯಾನನ್ನು ವಾಪಸ್ ತಗೊಂಡಿದ್ದೀರಾ. ಅದು ಇವತ್ತಿಂದಲ್ಲ, ಇತಿಹಾಸ ಅದು. ಇಲ್ಲಿರ್ತಕ್ಕಂಥದ್ದು ಯಾವುದೇ ಸಂಘಟನೆ, not only RSS, ದೇಶದ ಯಾವುದೇ ಸಂಘಟನೆ ಕೋಮು ಗಲಭೆಗಳನ್ನ ಸೃಷ್ಟಿ ಮಾಡೋದಕ್ಕೆ ಅವಕಾಶ ಕೊಟ್ಟಂಥ ಸಂದರ್ಭದಲ್ಲಿ ಪ್ರಶ್ನೆ ಮಾಡೋದಕ್ಕೆ ನೀವು ಹೇಗೆ ಕೇಳ್ತಾ ಇದ್ದೀರೋ, ಪ್ರತಿಯೊಬ್ಬ ನಾಗರಿಕನಿಗೂ ಅದನ್ನು ಪ್ರಶ್ನೆ ಮಾಡೋದಕ್ಕೆ ಅವಕಾಶ ಇದೆ. ಇವತ್ತು ಪ್ರಿಯಾಂಕ ಖರ್ಗೆ ಉತ್ತರ ಕೊಡೋದಕ್ಕಾಗ್ದಲ್ಲೇ ನೀವು ಯಾಕೆ ಕೇಳ್ತೀರಾ?
ರಮೇಶ್ ಬಾಬು ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಿಮ್ಗೆ ಅಕೌಂಟಬಿಲಿಟಿ ನಾವ್ಯಾಕೆ ಕೊಡ್ಬೇಕಂದ್ರೆ ಅಟ್ the same time ನಿಮ್ಮನ್ನು ನಾವು ಕೇಳ್ತಲೂ ಇಲ್ಲ, ನೀವು ಸಂಘ ಪರಿವಾರಕ್ಕೆ ಸಂಬಂಧನೂ ಇಲ್ಲ.
ಓಕೆ ಓಕೆ, S.
ಸಂಬಂಧ ಇದ್ದರೆ ಕ್ಲಾರಿಫೈ ಮಾಡಿ.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ನಾನು RSS ಅಲ್ಲಿ ಇಂಥ ಪದಾಧಿಕಾರಿ, RSS ನ ಪರವಾಗಿ ನಾನು ಈ ತರ ಹೇಳ್ತಾ ಇದ್ದೀನಿ, ಕ್ಲಾರಿಫೈ it.
Yes.
ದಯಮಾಡಿ ನಮಗೂ ಸಂಘ ಪರಿವಾರದ ಪರಿಚಯ ಇದೆ, ನಿಮ್ಮಿಂದ ಕಲಿಯೋ ಅವಶ್ಯಕತೆ ನಮಗೂ ಇಲ್ಲ.
ರಮೇಶ್ ಬಾಬು ರಮೇಶ್ ಬಾಬು ಅವರೇ, ಪಾಯಿಂಟ್ ಟೇಕನ್, ಪಾಯಿಂಟ್ ಟೇಕನ್. ತಾವೊಂದು ಮಾತು ಹೇಳ್ತಿದ್ದೀರಿ, ಸಂಘ ಪರಿವಾರದಿಂದ ಉತ್ತರ ಬರಬೇಕು, ಉತ್ತರ ಬರಬೇಕು. ಪ್ರಶಾಂತ್ ನಾಥ್ ಕೂಡ ಅದನ್ನು ಹೇಳಿದ್ರು. ಒಬ್ಬೊಬ್ಬರದ್ದು ಒಂದೊಂದು ಸ್ಟೈಲ್ ಇರುತ್ತೆ ಸರ್. ನನ್ನ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿಗೆ ಬಂದಂಗೆ ಹೇಳ್ತಾರೆ. I don't react, that is my style of working. ಇನ್ನೊಬ್ಬರ ಬಗ್ಗೆ ಹಾಕಿದಾಗ ಹೇಳಿರುವ ಪ್ರತಿ ಶಬ್ದಕ್ಕೂ ಪ್ರತಿ ವಾಕ್ಯಕ್ಕೂ ಅವ್ರು ಉತ್ತರ ಕೊಟ್ಕೊಂಡು ಕೂತ್ಕೋತಾರೆ. That is their style of working.
If it is ಇವ್ರು ಯಾವ ಕೆಪಾಸಿಟಿ ಮೇಲೆ ಮಾತಾಡ್ತಾ ಇದ್ದಾರೆ ಅದು ಹೇಳ್ಬೇಕಲ್ಲ.
ಹೌದು. ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ. ಒಂದೇ ನಿಮಿಷ ಸರ್, ಒಂದೇ ನಿಮಿಷ ಸರ್. ಇಲ್ಲಿ ಅಬ್ದುಲ್ ರಜಾಕ್ ಕೂತ್ಕೊಂಡು ಕಾಂಗ್ರೆಸ್ ಪಕ್ಷವನ್ನು ಕಾಂಗ್ರೆಸ್ಸಿನ ವಕ್ತಾರರಿಗಿಂತಲೂ ಜೋರಾಗಿ ಸಮರ್ಥನೆ ಮಾಡಿಕೊಳ್ತಾರೆ. ಕಾಂಗ್ರೆಸ್ ಪಕ್ಷದ ನಿಲುವುಗಳನ್ನು, ನಡೆಗಳನ್ನು ಸಾರ್ವಜನಿಕವನಾಗಿ ನನ್ನ ಅಬ್ಸರ್ವೇಷನ್ ಅದು ಅಂತಾರೆ ಅವರು.
No, I am sorry ನೋಡಿ, I am sorry, no no no, ದಯಮಾಡಿ ತಪ್ಪು ಇಲ್ಲ ಇಲ್ಲ, ತಪ್ಪು ಸಂದೇಶ ಹೋಗೋದು ಬೇಡ.
ಅಲ್ಲಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ. ನಾನು ನಿಮ್ಮ ಪ್ರಶ್ನೆಗೆ ಅವ್ರ ಹತ್ರ ಉತ್ತರ ತಗೋತೀನಿ, ಇಲ್ಲ ಅಂತಲ್ಲ. ಅಲ್ಲಲ್ಲ, ಒಂದೇ ನಿಮಿಷ ಸರ್.
ನಾನು ನೋಡಿ ಬಹಳ ಸ್ಪಷ್ಟ ಇದ್ದೀನಿ.
ಇಲ್ಲ ಅಜಿತ್, Ajit, ನಾನು ಒಂದು ಉತ್ತರ ಕೊಡ್ತೀನಿ.
ನರಗುಂದವರ family, entire family attached with RSS. ನಾನು ಯಾವುದೇ ಮುಜುಗರ ಇಲ್ದಲ್ಲೇ ಹೇಳ್ತಾ ಇದ್ದೀನಿ.
ಅಜಿತ್, ಒಂದು ಉತ್ತರ ಕೊಡ್ತೀನಿ.
ಮುಜುಗರ ಯಾಕ್ರಿ ಅದರಲ್ಲಿ?
ನೋ ನೋ ನೋ, ಅವ್ರು ಹೇಳಿ ಈಗ ಮೇಡಮ್
ಒಳ್ಳೆ ಕತೆ ಅಲ್ಲ.
ಮೊದಲನೇದು ರಮೇಶ್
ಅವರು ಯಾವ ಕೆಪಾಸಿಟಿ ಮೇಲೆ ಮಾತಾಡ್ತಾರೆ.
ಬಂದೆ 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 ಬಂದೆ.
ಅವರೇ, ರಮೇಶ್ ಅವರೇ,
ಕ್ಷಮಾ ಮೇಡಮ್ ಅವರು ಯಾವ
ಕ್ಷಮಾ ಮೇಡಮ್, ಬರ್ತೀನಿ.
ರಮೇಶ್ ಅವರೇ,
ನಾನು ತಮ್ಮನ್ನ
ಕೆಪಾಸಿಟಿ ಮೇಲೆ ಸಂಘ ಪರಿವಾರದ
ಹೇಳ್ತೀನಿ
ಮಾತಾಡ್ತೀನಿ.
ಬಗ್ಗೆ.
ನಾನು ಯಾವ.